ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂಥ ಸೆಕ್ಷನ್ಸ್ 2 ಇಂಗ್ಲೀಷ್ ಒಳಗಡೆ ಯಾವೆಲ್ಲ ಕ್ವಶನ್ಸ್ನ ಕೇಳ್ತಿರ್ತಾನೆ ಅಂತೇಳಿ ಒಂದಿಷ್ಟು ಕ್ವಶನ್ ಪೇಪರ್ಗಳನ್ನು ನಾನು ಬಿಡಿಸಿದ್ದೀನಿ. ಅವೆಲ್ಲವೂ ಚಾನಲ್ನಲ್ಲಿ ನಿಮ್ಗೆ ಏನಾಗ್ತಪ್ಪ ಅಂದ್ರೆ ಸರಿಯಾಗಿ ಸಿಗ್ತವೆ. ಹಾಗಾದರೆ ಉಳಿದ ಎಲ್ಲ ಸಬ್ಜೆಕ್ಟ್ಗಳು ಕೂಡ ನಿಮ್ಮ ಚಾನಲ್ನಲ್ಲಿ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗಾದರೆ ಕ್ವಶನ್ಸ್ ಯಾವ ಥರ ಇದ್ದಾವೆ ಅಂತೇಳಿ ನಾವು ಇಲ್ಲಿ ಡಿಸ್ಕಸ್ ಮಾಡ್ಕೊತ ಬರ್ತಿರ್ತಾನೆ. Mohan driver, we will call Mohan as ಅಂತೇಳಿ ಕ್ವಶನ್ಸ್ ಇದೆ. ಅಂದರೆ ಮೋಹನ್ ಒಬ್ಬ ಡ್ರೈವರ, ಅದನ್ನು ನಾವು ಯಾವ ಥರ ಕರಿತೇವೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದರೆ ಮೋಹನನ್ನು ನಾವು ಡ್ರೈವರ್ ಅಂತೇಳಿನೇ ಕರಿಬೇಕಾಗ್ತದೆ. ಆಪ್ಷನ್ಸ್ 1 ಡಿ ರೈಟ್ ಆನ್ಸರ್ ಆಗ್ತದೆ. The plural form of the child ಅಂದರೆ ಬಹುವಚನ, ಚೈಲ್ಡ್ದ ಬಹುವಚನ ಏನು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಅದರದ ಬಹುವಚನ ಯಾವುದಪ್ಪ ಅಂದ್ರೆ ಚಿಲ್ಡ್ರನ್ ಅಂತ ಕರಿತೀವಿ. ಆಪ್ಷನ್ಸ್ ಡಿ ಸರಿಯಾದ ಉತ್ತರ ಆಗ್ತದೆ. Next questions, the first day of the week is. The first day ಯಾವುದು ಅಂತೇಳಿ ನೋಡ್ಕೊತ ಬಂದಾಗ ನಿಮ್ಗೆ ಏನಾದರೂ ವೀಕ್ಸ್ಗಳನ್ನು ಹೇಳ್ರಿ ಅಂದ ತಕ್ಷಣನೇ ನೀವು ಎಲ್ಲಿಂದ ಆರಂಭ ಮಾಡ್ತೀರಿ? ಸಂಡೇ, ಮಂಡೇ ಅಂತಲೇ ಆರಂಭ ಮಾಡ್ತೀರಿ. ಹೀಗಾಗಿ ಆಪ್ಷನ್ಸ್ ಬಿನೇ ಏನು ಮಾಡ್ರಪ್ಪ ಅಂದ್ರೆ ಇದಕ್ಕೆ ಚೂಸ್ನ ಮಾಡ್ರಿ. The colour of the rose is. ಹಾಗಾದರೆ ರೋಸ್ ಕಲರು ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದರೆ ಇದ್ರಾಗ ಬ್ಲ್ಯಾಕು, ಗ್ರೀನು, ಹೆಡ್ ಅಂತ ಸಂಬಂಧ ಇಲ್ಲ. ಇಲ್ಲಿ ಅಲ್ಲಿ ಪಿಂಕ್ ಇರಬೇಕಾಗಿತ್ತು, ಬಟ್ ಆಪ್ಷನ್ಸ್ ಪಿಂಕ್ ಇಲ್ಲ. ಹೀಗಾಗಿ ನಾವು ರೆಡ್ಡನ್ನೇ ಏನು ಮಾಡಬೇಕಪ್ಪ ಅಂದ್ರೆ ಗುರುತಿಸ್ಬೇಕು. Next, we walk with our ಅಂದರೆ ನಾವು ಯಾವುದ್ರ ಮೂಲಕ ನಡೆಯುತ್ತೇವೆ? ಲೆಗ್ಸು, ಹ್ಯಾಂಡ್ಸು, ಸ್ಟಮಕ್ಕು, ಹೆಡ್ ಅಂತ ಕ್ವಶನ್ಸ್ ಇದೆ. We walk with our legs ಅಂತೇಳಿ ಕರಿತೀವಿ. Next questions, dash seconds makes an hour ಅಂತ ಕ್ವಶನ್ಸ್ ಇದೆ. ಹೌದಾ? Dash seconds makes an hour. ಇಲ್ಲಿ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ಸ್ ಇದಕ್ಕೆ 1 ಸೆಕೆಂಡ್ಸ್ ಅಂದರೆ 60 ಸೆಕೆಂಡ್ಸ್ ಅಪ್ಪ ಅಂದರೆ 1 ಮಿನಿಟ್ ಆಗ್ತದೆ. ಹಾಗಾದರೆ ಎಷ್ಟು second, 3600 seconds make an 1 hour ಅಂತ ಕರಿತೀವಿ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. Next questions, 6 and 8 makes. ಹಾಗಾದರೆ 6 ಮತ್ತು 7 ಎರಡೂ ಕೂಡ ಕೂಡಿಸಿದಾಗ ಏನಾಗ್ತದಪ್ಪ ಅಂದ್ರೆ ಏಯ್ಟೀನ್ ಸಾರಿ ಏನಪ್ಪ ಅಂದ್ರೆ 14 ಆಗ್ತದೆ. ಹೀಗಾಗಿ ಆಪ್ಷನ್ಸ್ ಬಿ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, India celebrates Children's Day on. Children's ಡೇನ celebrate ಮಾಡುವಂಥ ತಿಂಗಳು ಯಾವುದು ಮತ್ತು ಅದು ಯಾವ ವಾರ ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದರೆ 14th November ಅಂತ ಹೇಳಿ ಕರಿತೀವಿ ಚಿಲ್ಡ್ರನ್ಸ್ ಡೇ, ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ. Next questions, monkey dash a tree ಅಂತ ಕ್ವಶನ್ಸ್ ಇದೆ. ಹೌದಾ? ಮಂಕಿ ಏನು ಮಾಡ್ತದೆ? Walking, running, climbing, doing. ಹಾಗಾದರೆ ಮಂಕಿ ಟ್ರೀ ಮೇಲೆ ಕ್ಲೈಂಬಿಂಗ್ ಮಾಡ್ತದೆ. ಹೀಗಾಗಿ options B right answer. Ravi is Dash is classroom ಅಂತ ಕ್ವಶನ್ಸ್ ಇದೆ. ರವಿ ಇಲ್ಲಿ ಏನು ಮಾಡಕಪ್ಪ ಅಂದ್ರೆ ಫಿಲ್ ಇನ್ the ಬ್ಲ್ಯಾಂಕ್ಸ್ನ ಫುಲ್ಫಿಲ್ ಮಾಡಬೇಕು. ಹಾಗಾದರೆ ಸರಿಯಾದ ಉತ್ತರ ಯಾವುದಾಗ್ತದೆ? ರವಿ ಇನ್ ಅಂತೇಳಿ ಬರಬೇಕು. Ravi is in his classroom ಅಂತೇಳಿ ನಾವು ಕರಿತೀವಿ. Next questions, the opposite of the beautiful is. Beautiful opposite word ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಬ್ಯೂಟಿಫುಲ್ ಅಪೋಸಿಟ್ ವರ್ಡ್ ಯುಗ್ಲಿ. ಅಂದರೆ ಬ್ಯೂಟಿಫುಲ್ ಅಂದ್ರೆ ಸುಂದರ, ಯುಗ್ಲಿ ಅಂದರೆ ಹೊಲಸು. Next questions, the woman is sitting. Questions ಏನಿದೆ ನೋಡ್ರಿ, the woman is sitting dash the tree ಅಂತ ಕ್ವಶನ್ಸ್ ಇದೆ. ಯಾವ tree? Woman is sitting under the tree ಅಂತೇಳಿ ಕರಿತೀವಿ. ಆಪ್ಷನ್ಸ್ ಬಿ ಸರಿಯಾದ ಉತ್ತರ ಆಗ್ತದೆ. Next questions, choose the missing letters. D dash ಇದೆ, ಅಲ್ಲಿ ಯಾವುದು ಮಿಸ್ ಆಗಿದೆ? E A M. ಹಾಗಾದರೆ DREAM ಅಂತ ಕರಿತೀವಿ. ಹಾಗಾದರೆ ಆರು ಮತ್ತು ಎ ಮಿಸ್ ಆಗಿದೆ ಇಲ್ಲಿ. ಆರು ಮತ್ತು ಎ ಮಿಸ್ ಆಗಿರುವಂಥ ಆಪ್ಷನ್ಸ್ ಇಲ್ಲಿದೆ, ಆಪ್ಷನ್ ಸಿ ದಲ್ಲಿದೆ. ಸಿ ಸರಿಯಾದ ಉತ್ತರ ಆಗ್ತದೆ. Next questions, November comes after. November comes after ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಅಕ್ಟೋಬರ್ ನಂತರ ನವೆಂಬರ್ ಬರ್ತದೆ. ಹಾಗಾಗಿ October next November. Next questions, the sunset in the, sunset ಆಗೋದು ಎಲ್ಲಿ? ವೆಸ್ಟ್, ಪಶ್ಚಿಮದಲ್ಲಿ ಸನ್ಸೆಟ್ ಆಗ್ತದೆ. ಸನ್ರೈಸ್ ಆಗೋದು ಈಸ್ಟ್ ಅಂತೇಳಿ ಕರಿತೀವಿ. Next questions, the sound made by elephant is ಅಂತ ಕ್ವಶನ್ಸ್ ಇದೆ. ಎಲಿಫೆಂಟು ಯಾವ ಥರ ಸೌಂಡ್ ಮಾಡ್ತದೆ ಅಂತ ಕ್ವಶನ್ಸ್ ಕೇಳ್ತಾನೆ. ಇದನ್ನು ಸಾಕಷ್ಟು ಸಲ ಕ್ವಶನ್ಸ್ ಕೇಳ್ತಾನೆ, trumpet. Next questions, question number 17, 16 ಕ್ವಶನ್ಸ್ನ ಕೇಳ್ತಿರ್ತಾನೆ. ಮೊದಲ 2011 ಪ್ರಶ್ನೆ ಪತ್ರಿಕೆ ಒಳಗಡೆ ಎಷ್ಟಪ್ಪ ಅಂದ್ರೆ 20 ಕ್ವಶನ್ಸ್ಗಳನ್ನು ಕೇಳ್ತಿದ್ದ. Dash is called weekend of the week. ಇದನ್ನು ವೀಕೆಂಡ್ ಅಂತೇಳಿ ನಾವು ಯಾವುದನ್ನು ಕರಿತೀವಿ ಅಂತ ಕ್ವಶನ್ಸ್ನ ಕೇಳ್ತಾನೆ. ವೀಕೆಂಡ್ ಅಂತೇಳಿ dash is called weekend of a week. Weekend ಅಂತ ಬರುತ್ತೆ, ನಾವು ಸ್ಯಾಟರ್ಡೇಲಿಂದ ನಾವು ಕರಿತೀವಿ. ವೀಕೆಂಡ್ ಅಂದರೆ ಸಂಡೇ ಅಂತ ಕೂಡ ನಾವು ಕರಿತಿರ್ತೀವಿ. ಆರಂಭ ಆಗುವುದು dash is called weekend of a week. Weekend of a week ಅಂತ ಯಾವುದನ್ನು ಕರಿತೀವಿ ಅಂತಂದಾಗ ಸ್ಯಾಟರ್ಡೇನೆ ಅಂತೇಳಿ ನೀವು ಆನ್ಸರ್ನ ಹಾಕ್ರಿ. ನೆಕ್ಸ್ಟ್, ಸ್ಟಾರ್ಟಿಂಗ್ ಅಂದರೆ ಸಂಡೇಲಿಂದ ಸ್ಟಾರ್ಟ್ ಆಗ್ತದೆ, ವೀಕೆಂಡ್ ಅಂದರೆ Saturday. The book is dash the table ಅಂತ ಕ್ವಶನ್ಸ್ ಇದೆ. The book is, right answer ಯಾವುದಾಗ್ತದೆ? On the table. Table ಮೇಲೆ ಇರುತ್ತಂತ ಆನ್ ಅಂತೇಳಿ ಇಲ್ಲಿ ಹಚ್ಚಬೇಕಾಗ್ತದೆ. Next questions, the cow is The cow is a ಅಂತ ಕ್ವಶನ್ಸ್ ಇದೆ. ಸರಿಯಾದ ಉತ್ತರ ಏನಪ್ಪ ಅಂದ್ರೆ bird, cruel animal, wild animal. Cruel animal, wild ಅನಿಮಲ್ದಾಗಲ್ಲ, ಇದು ಡೊಮೆಸ್ಟಿಕ್ ಅನಿಮಲ್, ಬರ್ಡ್ ಅಂತೂ ಅಲ್ವೇ ಅಲ್ಲ. ನೆಕ್ಸ್ಟ್ ಕೊನೆಯ ಪ್ರಶ್ನೆ, dash brings us the letter. ಯಾರು ನಮಗೆ ಲೆಟರ್ಸ್ನ ತಂದು ಕೊಡ್ತಾರೆ? Post master, carpenter, painter, postman. Postman ಏನು ಮಾಡ್ತಾನಪ್ಪ ಅಂದರೆ ನಮಗೆ ಲೆಟರ್ಗಳನ್ನು ತಂದು ಕೊಡ್ತಾರೆ. Options D is the right answer. ಪ್ರಮುಖ 16 ಪ್ರಶ್ನೆ ಒಳಗಡೆ ನಿಮ್ಗೆ 16ಕ್ಕೆ ಏನಿಲ್ಲ ಅಂದರೂ 14 ಕ್ವಶನ್ಸ್ ಆದರೂ ನೀವು ರೈಟ್ ಆನ್ಸರ್ ಹಾಕಬೇಕಾಗ್ತದೆ. ಇಂಗ್ಲೀಷ್ ನಾನು ಸಾಕಷ್ಟು ಕ್ವಶನ್ ಪೇಪರ್ಗಳು ಬಿಡಿಸಿಲ್ಲ, ಸಾಧ್ಯ ಆದಷ್ಟು ಒಂದು ಐದಾರು ಕ್ವಶನ್ ಪೇಪರ್ಗಳು ಬಿಡಿಸಿದ್ದೀನಿ. ಇದೇ ಪ್ಯಾಟರ್ನ್ದ ಕ್ವಶನ್ಸ್ಗಳು ಬರ್ತವೆ. ಇವೆಲ್ಲ ವಿಡಿಯೋಗಳು ನೋಡ್ಕೊಡ್ರಿ. ನಾನು ಸಾಯಷ್ಟು ಬಿಡಿಸಿದ್ದು maths, mental ability, GK, ವಿಜ್ಞಾನ, ಸಮಾಜ ವಿಜ್ಞಾನ ಕ್ವಶನ್ಸ್ಗಳು ಬಿಡಿಸಿದ್ದೀನಿ. ಅವೆಲ್ಲ ಕೂಡ ನೋಡ್ಕೊಡ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಧನ್ಯವಾದಗಳು.